ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಎಸ್ ಎಸ್ ಎಲ್ ಸಿಯ ಪ್ರಥಮ ಭಾಷೆ ಕನ್ನಡದ ಒಂಬತ್ತನೆಯ ಪಾಠ ಸಂಕಲ್ಪ ಗೀತೆಯ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಹಿಂದಿನ ಪಾಠಗಳ ಪ್ರಶ್ನೋತ್ತರಗಳನ್ನು ನೋಡದಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C Kannada ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಕನ್ನಡದ ಜೊತೆಯಲ್ಲೇ ನಾವು ಇಂಗ್ಲೀಷ್, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿಯಲ್ಲಿನೂ ಕೂಡ ಇದೇ ತರಹದ ಒಂದು ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನೋಡೋಣ ಸಂಕಲ್ಪ ಗೀತೆ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು. ಸೊ ಮೊದಲಿಗೆ ಕವಿ ಪರಿಚಯ, ಏಕೆಂದರೆ ತುಂಬಾ ಇಂಪಾರ್ಟೆಂಟ್, ಮೂರು ಅಂಕದ ಪ್ರಶ್ನೆಗಳು ಬರ್ತವೆ. ಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ, ಪೂರ್ಣ ಹೆಸರು ಬಂದ್ಬಿಟ್ಟು ಗುಗ್ಗರಿ ಶಾಂತ ವೀರಪ್ಪ ಶಿವರುದ್ರಪ್ಪ. ಕಾಲ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತಾರು, ಸ್ಥಳ ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ. ವೃತ್ತಿ ಕನ್ನಡ ಪ್ರಾಧ್ಯಾಪಕರು. ಕೃತಿಗಳು ಸಾಮಗಾನ, ಚಲುವು ಒಲವು, ದೇವಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದವು. ಪ್ರಶಸ್ತಿಗಳನ್ನು ನೋಡೋದಾದರೆ ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಂಪಿ ವಿಶ್ವವಿದ್ಯಾಲಯದ ನಾಡೋಜ ಪುರಸ್ಕಾರ, ಪಂಪ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ ಲಭಿಸಿದೆ. ಗೌರವಗಳಲ್ಲಿ ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳ ಗೌರವ ಡಿಲೀಟ್ ಪದವಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ಸಮಾವೇಶಗೊಂಡ ಅರವತ್ತೊಂದನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ನಿಧನ ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ಹದಿಮೂರು. ಆಕರ ಎದೆ ತುಂಬಿ ಹಾಡಿದೆನು ಅಂತಕ್ಕಂಥದ್ದು ಕವನ ಸಂಗ್ರಹ. ಪ್ರಶ್ನೋತ್ತರಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಉತ್ತರ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ಪ್ರಶ್ನೆ ಎರಡು, ನದಿ ಜಲಗಳು ಏನಾಗಿವೆ? ಉತ್ತರ, ನದಿ ಜಲಗಳು ಕಲುಷಿತವಾಗಿವೆ. ಪ್ರಶ್ನೆ ಮೂರು, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಉತ್ತರ, ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ನಾಲ್ಕನೇ ಪ್ರಶ್ನೆ, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಉತ್ತರ, ಕಾಡು ಮೇಡುಗಳು ಬರಡಾಗಿವೆ. ಐದನೇ ಪ್ರಶ್ನೆ, ಯಾವ ಎಚ್ಚರದೊಳು ಬದುಕಬೇಕಿದೆ? ಉತ್ತರ, ಮತಗಳೆಲ್ಲವೂ ಪಥಗಳು ಎಂಬ ಎಚ್ಚರದೊಂದಿಗೆ ಬದುಕಬೇಕಾಗಿದೆ. ಇನ್ನು ಮುಖ್ಯ ಪ್ರಶ್ನೆ ಎರಡು, ಈ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಹಡಗನ್ನು ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕಿದೆ? ಉತ್ತರ, ಕತ್ತಲೆಯೊಳಗೆ ದಾರಿ ಕಾಣದಾಗಿರುವ ಹಡಗನ್ನು ಪ್ರೀತಿಯ ಹಣತೆ ಹಚ್ಚಿ ಅದನ್ನು ಮುನ್ನಡೆಸಬೇಕು. ಬಿರುಗಾಳಿಗೆ ತೂಗಾಡುತ್ತಿರುವ ಅದನ್ನು ಮುಳುಗದಂತೆ ಎಚ್ಚರಿಕೆಯಿಂದ ಮುಂದೆ ನಡೆಸಬೇಕು. ಎರಡನೇ ಪ್ರಶ್ನೆ, ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ? ಉತ್ತರ, ನದಿಯ ನೀರು ನಿಂತಲ್ಲಿಯೇ ನಿಂತು ಜಡವಾಗಿ ಕೊಳೆಯಾಗಿದೆ. ಮುಂಗಾರಿನ ಮಳೆಯಾಗಿ ಅದನ್ನು ಶುದ್ಧೀಕರಿಸಬೇಕಾಗಿದೆ. ಹಾಗೆಯೇ ಪಾಳು ಬಿದ್ದಿರುವ ಕಾಡುಗಳಿಗೆ ವಸಂತದ ಚೇತನದ ಸ್ಪರ್ಶ ನೀಡಿ ಚಿಗುರೊಡೆಯುವಂತೆ ಮಾಡಬೇಕಾಗಿದೆ.
ಪ್ರಶ್ನೆ ಮೂರು, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಾಗಿದೆ? ಉತ್ತರ, ನೆಲಕ್ಕೆ ಬಿದ್ದಿರುವವರನ್ನ ಮೇಲೆತ್ತಿ ನಿಲ್ಲಿಸಿ ಹೊಸ ಭರವಸೆ ಬೆಳಕನ್ನು ಮೂಡಿಸಬೇಕಿದೆ. ಜನರ ನಡುವಿನ ಭೇದ ಭಾವಗಳೆಂಬ ಅಡ್ಡಗೋಡೆಗಳನ್ನು ಒಡೆದು ಹಾಕಿ ಒಬ್ಬರೊಬ್ಬರ ಹೃದಯಗಳಿಗೆ ಸೇತುವೆಯಾಗಬೇಕಾಗಿದೆ. ಪ್ರಶ್ನೆ ನಾಲ್ಕು, ನಾಳಿನ ಕನಸನ್ನ ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಉತ್ತರ, ಮತಗಳೆಲ್ಲ ಮನುಜ ವಿಕಾಸಕ್ಕೆ ಪಥಗಳು ಎಂಬ ಹೊಸ ಬಗೆಯ ಎಚ್ಚರ ಬೇಕಾಗಿದೆ. ಭಯ ಸಂಶಯಗಳಿಂದ ಮಸುಕಾದ ಕಣ್ಣುಗಳಲ್ಲಿ ನಾಳಿನ ಹೊಸ ಕನಸು ಕಾಣುವ ಬೆಳಕನ್ನ ಬಿತ್ತಬೇಕಾಗಿದೆ. ಪ್ರಶ್ನೆ ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ, ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂಬುದು ಕವಿ ಶಿವರುದ್ರಪ್ಪನ ಆಶಯ? ಉತ್ತರ, ನಮ್ಮ ಸುತ್ತಲೂ ಹಬ್ಬಿರುವ ದ್ವೇಷ ಅಜ್ಞಾನದ ಕತ್ತಲೆಯನ್ನು ಕಳೆಯಲು ಪ್ರೀತಿಯ ದೀಪವನ್ನು ಹಚ್ಚಬೇಕಾಗಿದೆ. ಸಂಸಾರ ಸಾಗರದಲ್ಲಿ ಬಿರುಗಾಳಿಯ ಹೊಡೆತಕ್ಕೆ ಸಿಲುಕಿ ಹೊಯ್ದಾಡುತ್ತಿರುವ ಬದುಕೆಂಬ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸುವ, ಪರಿಸರ ಮಾಲಿನ್ಯದಿಂದ ಕಲುಷಿತಗೊಂಡಿರುವ ನದಿ ಜಲಗಳನ್ನು ಶುದ್ಧೀಕರಿಸುವ, ಮುಂಗಾರಿನ ಮಳೆಯಂತಹ ಪರಿಸರ ಪ್ರೇಮಿಯಾಗುವ, ಬರಡಾಗಿರುವ ಕಾಡು ಮೇಡುಗಳು ಹಚ್ಚ ಹಸಿರಿನಿಂದ ಕಂಗೊಳಿಸಿ ಸಮೃದ್ಧವಾಗುವಂತಹ ವಸಂತ ಕಾಲವಾಗುವ ಸಾಮಾಜಿಕ ಮೌಢ್ಯಗಳು ಹಾಗೂ ದಾರಿದ್ರ್ಯಗಳಿಂದ ಅಂಧಪತನಗೊಂಡಿರುವ ಜಾತಿ, ಭಾಷೆ, ಧರ್ಮಗಳ ಅಡ್ಡಗೋಡೆಗಳನ್ನು ಒಡೆದು ಜನರ ಮನದ ಸೇತುವೆಯಾಗಿಸುವ ಎಲ್ಲ ಮತಗಳು ಸಾಧನೆಯ ದಾರಿಗಳು ಎಂಬ ಎಚ್ಚರದಿಂದ ಬದುಕುವ, ಭಯ ಹಾಗೂ ಸಂಶಯಗಳಿಂದ ಮಸುಕಾದ ಕಣ್ಣುಗಳಲ್ಲಿ ಭವಿಷ್ಯದ ಹೊಂಗನಸು ಮೂಡುವಂತೆ ಮಾಡುವ ಸಂಕಲ್ಪವನ್ನು ಕೈಗೊಳ್ಳಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪನವರು ಈ ಪದ್ಯದ ಮೂಲಕ ಕರೆ ನೀಡಿದ್ದಾರೆ. ಎರಡನೇ ಪ್ರಶ್ನೆ, ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಜಿ ಎಸ್ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ವಿವರಿಸಿರಿ. ಉತ್ತರ, ನಮ್ಮ ಸುತ್ತಲೂ ಆವರಿಸಿರುವ ದ್ವೇಷ ಹಿಂಸೆಗಳ ಅಜ್ಞಾನದ ಕತ್ತಲನ್ನು ಪ್ರೀತಿಯ ಹಣತೆ ಹಚ್ಚುವ ಮೂಲಕ ನಿವಾರಣೆ ಮಾಡಬಹುದು. ಜನರಲ್ಲಿ ಪ್ರೀತಿ ಸ್ನೇಹ ಬೆಳೆಸಬಹುದು. ಸಂಸಾರ ಸಮಾಜದಲ್ಲಿ ಬರುವ ಏರುಪೇರುಗಳನ್ನು ಬಹು ಎಚ್ಚರಿಕೆಯಿಂದ ನಿವಾರಿಸಿ ಅದು ಸುಸ್ಥಿತಿಯಲ್ಲಿ ಮುನ್ನಡೆಸುವ ಹಡಗಿನಂತಾದರೆ ಅದು ಮುಳುಗದಂತೆ ಮುನ್ನಡೆಸಬಹುದು. ಇದರಿಂದಾಗಿ ಜೀವನದ ಸವಾಲುಗಳನ್ನು ಎದುರಿಸುವ ಧೈರ್ಯ ಬರುತ್ತದೆ. ನದಿ ಜಲಗಳಿಗೆ ನಾವು ಮಾಲಿನ್ಯ ಉಂಟು ಮಾಡದೆ ಸ್ವಚ್ಛವಾಗಿಟ್ಟುಕೊಳ್ಳುವ ಸಂಕಲ್ಪ ಮಾಡಬೇಕು. ಅಲ್ಲದೆ ಸಮಾಜದ ಶಾಂತ ಸ್ಥಿತಿಯನ್ನ ಕಲಕುವ ಕೆಲಸ ಮಾಡಬಾರದು. ವನ ಸಂರಕ್ಷಣೆ ಮಾಡುವ ಮೂಲಕ ನಮ್ಮ ಕಾಡುಗಳನ್ನು ಹಸುರಾಗಿಸಿ ಒಳ್ಳೆಯ ಗಾಳಿ ಬೀಸುವಂತೆ ಸಂಕಲ್ಪ ಮಾಡಬೇಕು. ಶೋಷಿತರು, ಬಡವರು, ಹಿಂದುಳಿದವರು ಮೊದಲಾದವರನ್ನ ಮೇಲಕ್ಕೆತ್ತಿ ಅವರು ಮುನ್ನಡೆಯಲು ಅವರಲ್ಲಿ ಧೈರ್ಯ, ಪ್ರೋತ್ಸಾಹ ತುಂಬುವ ಕೆಲಸವಾಗಬೇಕು. ಇದರಿಂದ ಸಾಮಾಜಿಕ ನ್ಯಾಯದ ನೀತಿಯನ್ನ ಸ್ಥಾಪಿಸಬಹುದು. ಮನುಜರ ನಡುವಿನ ಭೇದ ಭಾವದ ಗೋಡೆಗಳನ್ನು ಕೆಡವಿ ಹೃದಯ ಹೃದಯಗಳ ಸೇತುವೆ ಬೆಸೆಯುವ ಸಂಕಲ್ಪವನ್ನು ನಾವು ಮಾಡಬೇಕಿದೆ. ಮತಧರ್ಮಗಳು ಮನುಷ್ಯನ ಸಾಧನೆಗೆ ದಾರಿಗಳು ಎಂಬ ಎಚ್ಚರವನ್ನು ನಾವು ಹೊಂದುವಂತಾಗಬೇಕು. ಆಗ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯ ವಾತಾವರಣ ನೆಲೆಸುತ್ತದೆ ಎಂದು ಸಂಕಲ್ಪ ಮತ್ತು ಅದರ ಅನುಷ್ಠಾನವನ್ನು ಕುರಿತು ಕವಿ ಮಾತನಾಡಿದ್ದಾರೆ.
ಮುಖ್ಯ ಪ್ರಶ್ನೆ ನಾಲ್ಕಿದೆ, ಸಂದರ್ಭದೊಂದಿಗೆ ಸ್ವಾರಸ್ಯ ಬರೆಯಿರಿ. ಅದರಲ್ಲಿ ಮೊದಲ ಪ್ರಶ್ನೆ ಇತ್ತು, ಪ್ರೀತಿಯ ಹಣತೆಯ ಹಚ್ಚೋಣ. ಉತ್ತರ, ಈ ಮಾತನ್ನ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಎದೆ ತುಂಬಿ ಹಾಡಿದೆನು ಕೃತಿಯಿಂದ ಆರಿಸಲಾಗಿದೆ. ಸಂಕಲ್ಪ ಗೀತೆ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನ ಕವಿ ಓದುಗರಿಗೆ ಹೇಳಿದ್ದಾರೆ. ಇಂದು ದೇಶದಲ್ಲಿ ಮಾನವನ ದುರಾಸೆಯಿಂದಾಗಿ ದ್ವೇಷ, ಹಿಂಸೆ, ಸುಲಿಗೆಗಳು ಹೆಚ್ಚಾಗಿ ಸಮಾಜದಲ್ಲಿ ಒಂದು ಬಗೆಯ ಕತ್ತಲೆ ಆವರಿಸಿದೆ. ಈ ಕತ್ತಲೆಯನ್ನು ಹೋಗಲಾಡಿಸಲು ಇರುವ ಒಂದೇ ಸಾಧನವೆಂದರೆ ಪ್ರೀತಿ. ಎಲ್ಲ ಜನರ ಎದೆಯಲ್ಲಿ ಈ ಪ್ರೀತಿಯನ್ನು ಬೆಳಗಿಸಿದರೆ ಸಮಸ್ಯೆಗಳು ದೂರಾಗುತ್ತವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಹಣತೆಯು ಮನಕ್ಕೆ ತಂಪಾದ, ಕಣ್ಣಿಗೆ ಹಿತವಾದ ಬೆಳಕನ್ನು ನೀಡುತ್ತದೆ. ಹಾಗೆಯೇ ಪ್ರೀತಿಯು ಮನಸ್ಸನ್ನು ಸಮಾಧಾನಕರವಾಗಿ ಇಡುತ್ತದೆ ಎಂಬುದೇ ಇಲ್ಲಿಯ ಸ್ವಾರಸ್ಯ. ಮುಂದಿನ ಹೇಳಿಕೆ, ಮುಂಗಾರಿನ ಮಳೆ ಯಾಗೋನ. ಉತ್ತರ, ಈ ಮಾತನ್ನ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಎದೆ ತುಂಬಿ ಹಾಡಿದೆನು ಕೃತಿಯಿಂದ ಆರಿಸಲಾಗಿದೆ. ಸಂಕಲ್ಪ ಗೀತೆ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಮನುಷ್ಯರು ಧನಾತ್ಮಕ ಚಿಂತನೆಯನ್ನ ಮೂಡಿಸಿಕೊಂಡು ಬದುಕಿನಲ್ಲಿ ಬರುವ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಬೇಕು. ಅಭಿವೃದ್ಧಿಯ ಹೆಸರಿನಲ್ಲಿ ಮಲಿನವಾಗುತ್ತಿರುವ ನದಿ ಜಲವನ್ನು ಮುಂಗಾರಿನ ಮಳೆ ಶುದ್ಧೀಕರಿಸುವಂತೆ ನಾವು ಸಮಾಜದ ಕಲುಷಿತ ಭಾಗವನ್ನು ಕ್ರಾಂತಿಯ ರೂಪದಲ್ಲಿ ಬದಲಾಯಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮುಂಗಾರಿನ ಮಳೆ ಕೊಳೆಯನ್ನೆಲ್ಲ ಕೊಚ್ಚಿ ತೊಳೆಯುವಂತೆ ನಾವು ಆತ್ಮವಿಶ್ವಾಸ ಮತ್ತು ನಿರಂತರ ದುಡಿಮೆಯಿಂದ ಸಮಾಜದ ಕೊಳೆಯನ್ನು ತೊಳೆಯಲು ಸಾಧ್ಯ ಎಂಬುದೇ ಇಲ್ಲಿಯ ಸ್ವಾರಸ್ಯ. ಮೂರನೇದು, ಹೊಸ ಭರವಸೆಗಳ ಕಟ್ಟೋಣ. ಉತ್ತರ, ಈ ಮಾತನ್ನ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಎದೆ ತುಂಬಿ ಹಾಡಿದೆನು ಕೃತಿಯಿಂದ ಆರಿಸಲಾಗಿದೆ. ಸಂಕಲ್ಪ ಗೀತೆ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ನಾವು ಜೀವನದಲ್ಲಿ ಸಕಾರಾತ್ಮಕವಾಗಿ ಯೋಚಿಸಿ ಸಮಾಜದಲ್ಲಿರುವ ಶೋಷಿತರು, ಹಿಂದುಳಿದವರು, ಬಡವರು, ದಲಿತರನ್ನ ಕೈ ಹಿಡಿದು ಮೇಲೆತ್ತಿ ಮುನ್ನಡೆಸಿದಾಗ ಅವರಿಗೆ ಹೊಸ ಭರವಸೆ ಮೂಡುತ್ತದೆ. ಸಮಾಜದಲ್ಲಿ ಸಾಮರಸ್ಯ ನಿರ್ಮಾಣವಾಗಿ ಆರೋಗ್ಯಕರ ಸಮಾಜ ನಮ್ಮದಾಗುತ್ತದೆ ಎನ್ನುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅಶಕ್ತರಿಗೆ ಮೊದಲು ಮಾಡಬೇಕಾದುದು ಆತ್ಮಬಲ ತುಂಬುವ ಕೆಲಸ ಎಂಬುದೇ ಇಲ್ಲಿಯ ಸ್ವಾರಸ್ಯ. ನಾಲ್ಕನೇ ಹೇಳಿಕೆ, ಹೊಸ ಎಚ್ಚರದೊಳು ಬದುಕೋಣ. ಉತ್ತರ, ಈ ಮಾತನ್ನ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಎದೆ ತುಂಬಿ ಹಾಡಿದೆನು ಕೃತಿಯಿಂದ ಆರಿಸಲಾಗಿದೆ. ಸಂಕಲ್ಪ ಗೀತೆ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ.
ಮನುಷ್ಯನು ಜೀವನದಲ್ಲಿ ಸಕಾರಾತ್ಮಕ ಭಾವನೆಗಳನ್ನು ಬೆಳೆಸಿಕೊಳ್ಳಬೇಕು. ಸಕಾರಾತ್ಮಕ ಭಾವನೆಗಳ ವೃದ್ಧಿಯಿಂದ ಮನಸ್ಸು ನಿರ್ಮಲವೂ ವಿಶಾಲವೂ ಆಗುತ್ತದೆ. ಎಲ್ಲರೂ ಒಂದೇ, ಎಲ್ಲ ಜಾತಿ ಮತಗಳು ಮನುಷ್ಯನ ಮುನ್ನಡೆಗೆ ಮಹಾತ್ಮರು ತೋರಿದ ಮಾರ್ಗ ಎಂಬ ಎಚ್ಚರಿಕೆ ನಮ್ಮ ಬದುಕಿಗೆ ಅಗತ್ಯ ಎನ್ನುವ ಸಂದರ್ಭದಲ್ಲಿ ಮೇಲಿನ ಮಾತು ಬಂದಿದೆ. ಜೀವನದಲ್ಲಿ ನಮ್ಮ ಧೋರಣೆಗಳು ಹಾಗೂ ಕಾರ್ಯಗಳ ಬಗ್ಗೆ ಎಚ್ಚರವಿದ್ದರೆ ಅಪಾಯದ ಭಯವಿಲ್ಲ ಎಂಬುದೇ ಇಲ್ಲಿಯ ಸ್ವಾರಸ್ಯ. ಮುಖ್ಯ ಪ್ರಶ್ನೆ ಐದು, ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸಂಕಲ್ಪ ಗೀತೆ ಪದ್ಯವನ್ನು ಡ್ಯಾಶ್ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಉತ್ತರ ಎದೆ ತುಂಬಿ ಹಾಡಿದೆನು. ಎರಡು, ಕತ್ತಲೆಯೊಳಗೆ ಪ್ರೀತಿಯ ಡ್ಯಾಶ್ ಹಚ್ಚೋಣ. ಉತ್ತರ ಹಣತೆಯ. ಮೂರು, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಡ್ಯಾಶ್ ಕಟ್ಟೋಣ. ಉತ್ತರ ಭರವಸೆಗಳ. ನಾಲ್ಕು, ನಾಳಿನ ಕನಸನ್ನು ಡ್ಯಾಶ್ಗಳಲ್ಲಿ ಬಿತ್ತೋಣ. ಉತ್ತರ ಕಂದಿದ ಕಣ್ಣು ಅಂತಕ್ಕಂಥದ್ದು ಇತ್ತು. ಇಷ್ಟು ಈ ವಿಡಿಯೋದಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಸಂಕಲ್ಪ ಗೀತೆ ಎಸ್ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡಾಯಿತು. ತುಂಬ ಸರಳ ಮತ್ತು ಸಂಕ್ಷಿಪ್ತವಾಗಿತ್ತು. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ.